Jevargi Monatagi cum bridge barrage ಮುಳುಗಡೆ ರೈತರಿಗೆ ಪರಿಹಾರ ಕೊಡಿಸಬೇಕು, ಗೇಟ್ ಕೂಡಿಸಿ ನೀರಾವರಿ ಪ್ರದೇಶ ಹೆಚ್ಚಿಸಬೇಕು ಎಂದು ಆಗ್ರಹಿಸಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ರಸ್ತೆ ತಡೆ ಮತ್ತು ಮನವಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಮುಖಂಡರ ನಿಯೋಗ ಆಯುಕ್ತರಾದ ಕಬ್ಬು ಅಭಿವೃದ್ಧಿ ಹಾಗೂ ಸಕ್ಕರೆ ನಿರ್ದೇಶಕರ ಭೇಟಿ ಮಾಡಿ ಮನವಿ ಸಲ್ಲಿಸಿ ಇಂದಿಗೆ ಹನ್ನೆರಡು ದಿನ ಕಳೆದರೂ ಕ್ಯಾರೆ ಎನ್ನದ ಸರ್ಕಾರ, ರೈತರು ಬೇಸತ್ತು ಬೀದಿಗಿಳಿದಿದ್ದಾರೆ. ತಕ್ಷಣವೇ ವರದಿ ತರಿಸಿಕೊಂಡು ಕಬ್ಬಿನ ಬಾಕಿ ಹಣ ಕೊಡಿಸಬೇಕು ಮತ್ತು ಗೂಳೂರು ಹಾಗೂ Jevargi Monatagi bridge cum barrage ಮುಳುಗಡೆ ರೈತರಿಗೆ ಪರಿಹಾರ ಕೊಟ್ಟು ಗೇಟ್ ಕೂಡಿಸಿ ನೀರಾವರಿ ಪ್ರದೇಶವನ್ನು ಹೆಚ್ಚಿಸಬೇಕು ಎಂದು ಆಗ್ರಹಿಸಿ ಇಂದು ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ರಸ್ತೆ ತಡೆ ನಡೆಸಿ KPRS ಸಂಘ ಮನವಿ ಪತ್ರವನ್ನು ಸಲ್ಲಿಸಿತು. ವರದಿ ಅಮ್ಜದ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಶುಗರ್ ಸಾವಳಗ ಒಟ್ಟು ಇಪ್ಪತ್ತ್ಮೂರು ಸಾವಿರ ಜನ ರೈತರ, ಅದರಲ್ಲಿ ಹತ್ತು ಲಕ್ಷ ಟನ್ ಎಫ್ ಆರ್ ಪಿ ಪ್ರಕಾರ ನೂರ ಹನ್ನೆರಡು ರೂಪಾಯಿಯನ್ನ ಅಂತೆ ಇವತ್ತು ಒಟ್ಟು ಹನ್ನೊಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಹಣ ಬಿಡುಗಡೆ ಮಾಡಲಾರ್ದೆ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ ರೇಣುಕಾ ಶುಗರ್ ಸಕ್ಕರೆ ಕಾರ್ಖಾನೆ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕ್ಬೇಕು, ಅವ್ರಿಗೆ ಜೈಲಿಗೆ ತಳ್ಳಬೇಕು. ಬಾಕಿ ಉಳಿದಿರ್ತಕ್ಕಂಥ ರೈತರ ಕಬ್ಬಿನ ಹಣ ಬಾಕಿ ಹಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಕೆ ಪಿ ಆರ್ ಚಿಣಮಗೇರ ಸಕ್ಕರೆ ಕಾರ್ಖಾನೆಯಲ್ಲಿ ನೂರ ಹನ್ನೆರಡು ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಬಾಕಿ ಉಳಿಸ್ಕೊಂಡಿದೆ. ಇಪ್ಪತ್ತೈದು ಸಾವಿರ ಜನ ರೈತರ ಒಟ್ಟು ಹನ್ನೊಂದು ಲಕ್ಷ ಟನ್ ಕಬ್ಬಿಂದು ಹದಿನೇಳು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿಯನ್ನ ಬಾಕಿ ಉಳಿಸ್ಕೊಂಡಿದೆ. ಆ ರೈತರ ಬಾಕಿ ಹಣ ಬಿಡುಗಡೆ ಮಾಡಲಾರದೆ ಉಳಿದಿರ್ತಕ್ಕಂಥ Renuka sugars, K P R Chinamgere factory, ಇವತ್ತು ಎನ್ ಎಸ್ ಎಲ್ ಬೂಸ್ನೂರ್ ಸಕ್ಕರೆ ಕಾರ್ಖಾನೆ, ಇವತ್ತು ಉಗಾರ್, ಇವತ್ತು ಶುಗರ್ಸ್, ಇವತ್ತು ನಾಗರಹಳ್ಳಿ ನಾಗರಹಳ್ಳಿ ಸಕ್ಕರೆ ಕಾರ್ಖಾನೆ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕೋರು ಜೈಲಿಗೆ ಹಾಕ್ಬೇಕು. ಕಬ್ಬು ಬೆಳೆಗಾರರಿಗೆ ಇವತ್ತು ಚೀಟಿಂಗ್ ಮಾಡಿದ್ದಾರೆ, ಅವರಿಗೆ ರೈತರಿಗೆ ಇವತ್ತು ನ್ಯಾಯ ಕೊಡಬೇಕು. ಬಾಕಿ ಹಣ ಉಳಿಸ್ಕೊಂಡಿರ್ತಕ್ಕಂಥ ರೈತರ ಕಬ್ಬಿನ ಹಣ ಬಾಕಿ ಹಣ ಬಿಡುಗಡೆ ಮಾಡಬೇಕು. ಯಾವ ಮೋನಟ್ಗ ಮತ್ತು ಗೂಳೂರು ಇವತ್ತು ಇರ್ತಕ್ಕಂಥ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶದ ರೈತರ ಇವತ್ತು ಪರಿಹಾರ ಕೊಡಬೇಕು. ಅಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಗೇಟನ್ನು ಕೂಡಿಸ್ಬೇಕು ಅಂತಕ್ಕಂಥ ಮಾತನ್ನ ಮೊನ್ನೆ ಸಿದ್ದು ದಣ್ಣೂರ್, ಅಶೋಕ್ ಹೂಗಾರ್ ಅವ್ರ ಜೊತೆಗಿರ್ತಕ್ಕಂಥ ಎಲ್ಲ ರೈತರು ಕೂಡಿ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ್ದಾರೆ.
ಅದ್ರ ಜೊತೆಗೆ ಆಯುಕ್ತರ ಜೊತೆಗೆ ಆಯುಕ್ತರಿಗೆ ಮೀಟಿಂಗ್ ಮಾಡಿದ್ದಾರೆ. ಎಪ್ಪತ್ತೆರಡು ಜನ ರೈತರದು ಬೆಂಗಳೂರಿನಲ್ಲಿ ಆ ಎಲ್ಲ ರೈತರಿಗೆ ಪರಿಹಾರ ಕೊಡಿಸ್ತೀವಿ, ಬಾಕಿ ಹಣ ಕೊಡಿಸ್ತೀವಿ ಅಂತೇಳಿ ಇವತ್ತು ಸಹಾಯ ಸಹಾಯ ಇವತ್ತು ಶುಗರ್ ಕೇನ್ ಆಯುಕ್ತರು ಇವತ್ತು ಆದೇಶ ಹೊರಡಿಸಿದ್ದಾರೆ. ನಾವು ಹೇಳಕ್ಕೆ ಬಯಸ್ತೀವಿ, ಜಿಲ್ಲಾಧಿಕಾರಿಗಳು ಇವತ್ತು ಇಲ್ಲಿರ್ತಕ್ಕಂಥವ್ರು ಫುಡ್ ಡಿ ಡಿ ಇವರೆಲ್ಲ ಮಧ್ಯಪ್ರವೇಶ ಮಾಡಿ ತಕ್ಷಣವೇ ಪೊಲೀಸ್ ಕೇಸ್ ಹಾಕಿ ಆ ರೈತರಿಗೆ ನೆರವಿಗೆ ಸರ್ಕಾರನ ಧಾವಿಸ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಇವತ್ತು ರಸ್ತಾ ರೋಕೋ ಚಳವಳಿಯನ್ನು ನಡೆಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೀವಿ. ಅಶೋಕ್ ಹೂಗಾರ್ ಸಿದ್ದು ಅವ್ರು ಮಾತಾಡ್ತಾರೆ.
ಏನು ಕಮಿಷನರ್ ಆದೇಶ ಮಾಡಿದ ಪ್ರಕಾರ ಎಫ್ ಆರ್ ಪಿ ಅಂತ ನಿರ್ಧಾರ ಮಾಡ್ಯದ. ಈ ನಿರ್ಧಾರ ಪ್ರಕಾರ ಜಿಲ್ಲಾ ಆಡಳಿತ ಸುಮಾರು ಹಲವಾರು ಬಾರಿ ಮೀಟಿಂಗ್ ಮಾಡಿದ್ರು ಅದ್ರ ಬಗ್ಗೆ ಕ್ರಮ ತೊಗೊಳ್ತಾ ಇರಲಿಲ್ಲ. ನಾವು ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಂಗಳೂರಿಗೆ ಹೋದಾಗ ಕೇನ್ ಕಮಿಷನರ್ ಬಳಿ ಭೇಟಿ ಆದಾಗ ಇದು ಒಂದೇ ವರ್ಷದಿಂದ ಬಾಕಿ ಅಲ್ಲ, ಹಿಂದಿನ ಹಿಡಿದು ಬಾಕಿ ನಿಮ್ಗೆ ಮೋಸ ಮಾಡ್ಕೊತ ಬಂದದ. ನಾವೊಂದು ಕೂತ್ಮ್ಯಾಗ ಏನು ಮಾಡಿದ್ರು, ಕೇನ್ ಕಮಿಷನರ್ ಆದೇಶ ಮಾಡಿದ್ರು, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಕಬ್ಬಿನ ಬಾಕಿ ಎರಡೂ ಫ್ಯಾಕ್ಟ್ರಿ ಉಳ್ದಾವ, ನಾವು ಇದ್ರ ಮ್ಯಾಗ ಕ್ರಮ ತೋತೀವಿ ಅಂತೇಳಿ ಜಿಲ್ಲಾ ಆಡಳಿತಗೊಂದು ಕಳ್ಸ್ಯಾರ, ಮತ್ತು ನಮ್ಮ ರೈತ ಸಂಘಕ್ಕೆ ಒಂದು ಕಳ್ಸ್ಯಾರ. ಕಳಿಸಿದ್ರು ಹನ್ನೆರಡು ದಿವಸ ಆಯ್ತು, ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಇದು ಜಿಲ್ಲಾ ಆಡಳಿತನೇ ಇದಕ್ಕ ಏನು ಹೊಣೆಗಾರ ಅನ್ನೋದು ನಮಗ ಎತ್ತುಪಡಿಸ್ತೀನಿ ಇವತ್ತಿನ ದಿನ. ನಮ್ಮ ಉಸ್ತುವಾರಿ ಮಂತ್ರಿಯಾದ ಪ್ರಿಯಾಂಕ ಖರ್ಗೆ ಸಾಹೇಬರು ಸತತ ತಿಂಗಳಿಗೊಮ್ಮೆ ಭೇಟಿ ಕೊಟ್ಟಿವಿ ನಾವು ಇದ್ರ ಬಗ್ಗೆ. ಭೀಮಾ ನದಿಗೆ ನೀರು ಇರಲ್ಲ, ಈ ಗೇಟ್ ಹೋಗ್ಯದ ಹಂಗಲಾಗಿ ಗೇಟ್ ಕೂಡಿಸ್ಬೇಕು. ಎರಡು ವರ್ಷ ಆಯ್ತು ಬ್ರಿಡ್ಜ್ ಕಮ್ ಬ್ಯಾರೇಜ ಗೇಟ್ ಆಗಿ, ಆ ಗೇಟ್ ಕೂಡಿಸ್ಲಿಕ್ಕಿಲ್ಲ ಇವರು. ಯಾಕೆ ಕೂಡ್ಸಲ್ಲ ಅನ್ನೋದು ಅದಕ್ಕೊಂದು ಕಾರಣ ಅದ. ಆ ಕಾರಣ ಮುಖಾಂತರ ನಾವು ಹಲವಾರು ಬೆಳಗಾವಿ ಬಾಗಲಕೋಟೆ ಅಲ್ಲಿ ಹೋಗಿ ರಿಕವರಿ ಚೆಕ್ ಮಾಡಿದೆವು, ಎಲ್ಲನೂ ಮಾಡಿದೆವು. ಇವರು ಈ ನೀರಿಂದ ಆಗಿಲ್ಲ ಅಲ್ಲಿ ಈ ರೈತರ ಕಬ್ಬಿನ ಬಿಲ್ಲಿವಾಗಿ ಇವರು ಮುಚ್ಚಿಡಂತ ಇದು ಇದ್ರ ಬಗ್ಗೆ ಕಂಡೀಷನ್ ಮಾಡ್ತಾ ಇರ್ತೀನಿ. ಇದು ಏನಿದ್ರು ಇದು ಜಿಲ್ಲಾ ಆಡಳಿತ, ನಮ್ಮ ಪ್ರಿಯಾಂಕ ಸಾಬ್ರು, ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ಇದಕ್ಕೆ ಹೊಣೆಗಾರ. ಇದು ಏನೇ ಕಂಡೀಷನ್ದು ಇದು ರೈತರಿಗೆ ಬಿಲ್ಲ ಇಸ್ಕೊಡ್ಲಿಲ್ಲ ಅಂತಂದ್ರ ನಾವು ಮತ್ತೆ ಬೇರೆ ಬೇರೆ ರೂಪದಲ್ಲಿ ಇವರು ಮನೆ ಮುಂದೆ ಕುಂದಿರ್ಬೇಕನ್ನೋದು ಒಂದು ನಿರ್ಧಾರದ ಅಂತೇಳಿ ನಾ ಸಿದ್ದು ದಣ್ಣೂರ, ಕರ್ನಾಟಕ ಪ್ರಾಂತ ರೈತ ಸಂಘ ಅಧ್ಯಕ್ಷ.